ಇಡೀ ದೇಶದ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು, ನೀವು ಯಾವ ಜನಾಂಗ ಅಂತ ಕೇಳಿ ಅವ್ರನ್ನ ಶೂಟ್ ಮಾಡುವಂಥ ಹೀಯ ಕೃತ್ಯಕ್ಕೆ ಇವತ್ತು ಪಾಪಿ ಪಾಕಿಸ್ತಾನ ಆ ಉಗ್ರಗಾಮಿ ಸಂಘಟನೆಗಳನ್ನು ಖಂಡಿಸ್ತಾ ಇದ್ದಾರೆ ಜನ. ಅದಕ್ಕೆ ಪ್ರತಿಯಾಗಿ ಈಗಾಗಲೇ ನಮ್ಮ ಸೈನಿಕರು 2 ಉಗ್ರಗಾಮಿಗಳನ್ನ ಹೊಡೆದುರುಳಿಸಿದ್ದಾರೆ. ಇವತ್ತು ನಾಳೆನಲ್ಲಿ ಅವ್ರಿಗೆ ಮತ್ತೆ ಸರ್ಜಿಕಲ್ ಶುರು ಆಗುತ್ತೆ. ಪಾಕಿಸ್ತಾನ ಪದೇ ಪದೇ ನಮ್ಮ ಭಾರತ ದೇಶವನ್ನು ಕೆಣಕುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದು ದೇಶದ ಜನರು ಇವತ್ತು ಖಂಡಿಸ್ತಾ ಇದ್ದಾರೆ. ಅದರಲ್ಲೂ ಸಹ ಕರ್ನಾಟಕದವರಾಗಿರ್ತಕ್ಕಂಥ ಮಂಜುನಾಥ್ರವರು ಹಾಗೆ ಭರತ್ ಭೂಷಣ್ ಅವ್ರನ್ನ ಕರ್ನಾಟಕದವರು ಇಬ್ಬರು ಸತ್ತಿದ್ದಾರೆ. 25ಕ್ಕೂ ಹೆಚ್ಚು ನಮ್ಮ ಪ್ರವಾಸಿಗರು ಹೋಗಿರ್ತಕ್ಕಂಥ ಆ ಒಂದು ಸ್ಥಳವನ್ನು ವೀಕ್ಷಣೆ ಮಾಡಕ್ಕೆ ಹೋದಂಥ ಸಾರ್ವಜನಿಕರ ಮೇಲೆ ಏಕಾಏಕಿ ಬಂದು ಗುಂಡನ್ನು ಹಾರಿಸಿರ್ತಕ್ಕಂಥದ್ದು ಖಂಡನೀಯ. ಮತ್ತು ಇದನ್ನು ಯಾರೂ ಸಹ ಸಹಿಸೋದಿಲ್ಲ. ಒಟ್ಟಾರೆ ಅವ್ರಿಗೆ ಪಾಕಿಸ್ತಾನಕ್ಕೆ ಕಾಶ್ಮೀರದಂಥ ಸ್ಥಳಕ್ಕೆ ಪ್ರವಾಸಿಗರು ಬರಬಾರ್ದು, ಒಂದು ಭಯ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದನ್ನು ಇವತ್ತು ಅವರು ಮಾಡಿದ್ದಾರೆ. ಅದರಲ್ಲಿ ಯಾವುದೇ ಕಾರಣಕ್ಕೂ ಅವರು ಯಶಸ್ವಿ ಆಗೋದಿಲ್ಲ. ಯಾಕಂದರೆ ಈಗಾಗಲೇ ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಭಾರತದ ನಮ್ಮ ಪ್ರಧಾನಮಂತ್ರಿ ಬೇರೆ ಕಡೆ ಇದ್ದಂಥ ಪ್ರವಾಸಗಳನ್ನ ಮೊಟಕುಗೊಳಿಸಿದ್ದಾರೆ. ಅದೇ ರೀತಿ ಎಲ್ಲ ಮಂತ್ರಿಗಳು ಮೊಟಕುಗೊಳಿಸಿ ಇವತ್ತು ಕ್ಯಾಬಿನೆಟ್ ಸಹ ನಡೀತಾ ಇದೆ. ನಡೆಯುವಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಉಗ್ರವಾದಂಥ ಕ್ರಮಗಳನ್ನ ತಗೊಳ್ಳುವಂಥದ್ದು ನಿಶ್ಚಿತ. ಮತ್ತು ಈ ರೀತಿಯಾದಂಥ ಉಗ್ರಗಾಮಿ ಸಂಘಟನೆಗಳು ಇವತ್ತು ಜಾತಿ ಹೆಸರಲ್ಲಿ ಕೇಳಿ ಕೇಳಿ ಹಿಂದೂ ಅಂತಕ್ಕಂಥ ಹೆಸರಲ್ಲಿ ಸುಡುವಂಥದ್ದು ಇದೆಯಲ್ಲ, ಇದು ಯಾರೂ ಸಹ ಸಹಿಸೋದಿಲ್ಲ. ಇಡೀ ದೇಶದ ಜನ ಇದನ್ನು ಖಂಡನೆ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸಹ ಇವತ್ತು ಮೌನ ಮೆರವಣಿಗೆ ಮಾಡೋದ್ರ ಮೂಲಕ, ಕ್ಯಾಂಡಲನ್ನು ಹಚ್ಚೋದ್ರ ಮೂಲಕ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುವಂಥ ಕೆಲಸವನ್ನು ನಮ್ಮೆಲ್ಲ ಬಿಜೆಪಿ ಮುಖಂಡರುಗಳು ಸಹ ನಾವೆಲ್ಲರೂ ಸಹ ಮಾಡಿದ್ದೀವಿ. ಇಡೀ ಈ ಕೃತ್ಯವನ್ನು ಇಡೀ ದೇಶದ ಜನ ಖಂಡಿಸ್ತಾ ಇದ್ದಾರೆ. ಭಾಳ ಇದು ನೋವಿನ ಸಂಗತಿ. ಅವರ ಕುಟುಂಬಗಳಿಗೆ ತುಂಬಲಾಗದ ನಷ್ಟ ಆಗಿದೆ. ಆ ಭಗವಂತ ಕುಟುಂಬಗಳಿಗೆ ಶಕ್ತಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಪ್ರೇಯರ್ ಮಾಡುವಷ್ಟೇ ನಮ್ಮ ಕೈಲಿ ಇರ್ತಕ್ಕಂಥದ್ದು. ಅದನ್ನು ನಾವೆಲ್ಲರೂ ಸಹ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವು ಮಾಡಿದ್ದೀವಿ. ಸಾರ್ವಜನಿಕರು ಸಹ ಮರುಗಿದ್ದಾರೆ. ಇವತ್ತು ದೇಶದ ಪ್ರತಿಯೊಬ್ಬ ಜನನೂ ಸಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಈ ಕೃತ್ಯನ ಹಿಂದೆ ಇರ್ತಕ್ಕಂಥ ಪಾಕಿಸ್ತಾನವನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂಥ, ಈಗಾಗಲೇ ಬೆಳಗ್ಗೆ ನುಸುಳುಕೋರರು ಇಬ್ಬರನ್ನ ಒಡೆದು ಬಿಸಾಡಿದ್ದಾರೆ ನಮ್ಮ ಸೈನಿಕರು. ಅದೇ ರೀತಿ ಇವತ್ತು ಯಾರು ಈ ಕೃತ್ಯದಲ್ಲಿ ಭಾಗವಹಿಸಿದ್ದಾರೆ 4-5 ಜನ, ಅವ್ರನ್ನೂ ಸಹ ಹೊಡಿಬೇಕು. ಮತ್ತು ಅವ್ರ ಹತ್ರ ಇರ್ತಕ್ಕಂಥ ಅಪಾರವಾದ ಶಸ್ತ್ರ ಸಾಮಗ್ರಿಗಳನ್ನು ಸಹ ವಶಪಡಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ದೇಶದ ಸುರಕ್ಷತೆ ಭಾಳ ಮುಖ್ಯ ಅಂತಕ್ಕಂಥದ್ದನ್ನು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಇಂಟೆಲಿಜೆನ್ಸ್ ಪೂರ್ತಿ ವಿಫಲಗೊಂಡಿದೆ. ಪ್ರಧಾನಮಂತ್ರಿ ಅವರು ಇದಕ್ಕೆ ಅನರ್ಹರಲ್ಲ, ಅವರೇ ನೇರ ಕಾರಣ ಅಂತ ಇವರು ಮಹಾದೇವಪ್ಪ ಅವರು ಟ್ವೀಟ್ ಮಾಡ್ಕೊಂಡಿದ್ದಾರೆ ಸರ್.
ನೋಡಿ ನೋಡಿ ಕೇಳಿ, ಮಹಾದೇವಪ್ಪ ಅವ್ರಿಗೆ ಆ ಒಂದು ದೇಶದ ಗೌರವ ಮುಖ್ಯ ಅಲ್ಲ, ರಾಜಕೀಯ ಮುಖ್ಯ ಆಗ್ತದೆ ಅವ್ರಿಗೆ. ಇವತ್ತು ನಾವೆಲ್ಲರೂ ಸಹ ಸೇರಿ ಆ ಉಗ್ರಗಾಮಿ ಸಂಘಟನೆಗಳ ವಿರುದ್ಧವಾಗಿ ಹೇಳಿಕೆ ಕೊಡಬೇಕಾಯ್ತು, ಪಾಕಿಸ್ತಾನದ ವಿರುದ್ಧವಾಗಿ ಹೇಳಿಕೆ ಕೊಡಬೇಕಾಯ್ತು, ಒಂದು ಧ್ವನಿಯಲ್ಲಿ ಹೇಳಿಕೆ ಕೊಡಬೇಕಾಯ್ತು. ಅದ್ರ ಬದಲು ಅವ್ರ MLA ಒಬ್ರು ಹೇಳ್ತಾರೆ, ಏನು 370 ಆ್ಯಕ್ಟನ್ನು ತೆಗೆದಕ್ಕೆ ಈ ಥರ ಆಗೋಯ್ತು ಅಂತಕ್ಕಂಥದ್ದು ಶ್ರೀರಂಗಪಟ್ಟಣದ MLA ಹೇಳ್ತಾರೆ. ಮಹಾದೇವಪ್ಪ ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಇದನ್ನು ಖಂಡನೀಯ ಅಂತಕ್ಕಂಥದ್ದನ್ನು ಹೇಳಿದ್ಬಿಟ್ಟು ದೇಶದಲ್ಲಿ ಇಂಟೆಲಿಜೆನ್ಸಿ ಫೇಲ್ಯೂರ್ ಆಗ್ಬಿಟ್ಟು, ಏನು ಫೇಲ್ಯೂರ್ ಆಗಿದೆ ನಿಮ್ಮದು? ಇದು ಒಂದು ಇನ್ಸಿಡೆಂಟ್, 11 ವರ್ಷದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ನಿಮ್ಮದು ಪ್ರತಿದಿನ ನಡೀತಾ ಇತ್ತು. ನಿಮ್ಮ ಸರ್ಕಾರ ಇದ್ದಾಗ ಪ್ರತಿನಿತ್ಯ ಕಾಶ್ಮೀರಲ್ಲಿ ಕಲ್ಲು ಹೊಡಿತಾ ಇದ್ರು. ನಿಮ್ಮ ಸೈನ್ಯ ಏನೋ ಒಳಗಡೆ ಹೋಗಿ ಬಿಡ್ತಿರ್ಲಿಲ್ಲ. ಆ ಸೈನಿಕರಿಗೆ ಸರಿಯಾದ ಸಮವಸ್ತ್ರ ಕೊಡೋ ಯೋಗ್ಯತೆ ಇಲ್ಲದಂಥ ಸರ್ಕಾರ ನಿಮ್ದಾಗಿತ್ತು. ಅದಕ್ಕೆ ನೀವು ಯೋಚನೆ ಮಾಡೋದಿಲ್ಲ. ಅದ್ರ ಬದಲಾಗಿ ಈ ರೀತಿಯಾದಂಥ ಸುಳ್ಳಕ್ಕ ಕಾರಣಗಳನ್ನ ಕೊಡ್ತಾ ನೀವು ಈ ರೀತಿ ಹೇಳಿಕೆ ಕೊಡುವಂಥದ್ದು ಈ ಕೃತ್ಯ ಅಂತಕ್ಕಂಥದ್ದನ್ನ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಇಡೀ ದೇಶದ ಜನ 142 ಕೋಟಿ ಜನನು ಸಹ ಒಕ್ಕಲಿನಿಂದ ಇದನ್ನು ವಿರೋಧಿಸಬೇಕು. ಈ ವಿರೋಧಿ ಯಾವ ಒಂದು ಪಾಕಿಸ್ತಾನ ಪೀಡಿತವಾದಂಥ ಉಗ್ರಗಾಮಿಗಳ ಒಂದು ಕೃತ್ಯ ಆಗಿದೆ, ಈ ಕೃತ್ಯವನ್ನು ಖಂಡಿಸಬೇಕೇ ಹೊರತು ನೀವು ಅದು ಮಾಡಿದ್ರೆ ಸರಿ ಇಲ್ಲ, ಇದು ಮಾಡಿದ್ರೆ ಸರಿ ಇಲ್ಲ ಅಂದರೆ ಈ ದೇಶದ ನಾಗರಿಕಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ ಅಂತಕ್ಕಂಥದ್ದನ್ನ ಇವತ್ತು ಕಡಖಂಡಿತವಾಗಿ ನಾವು ಹೇಳ್ಬೇಕಾಗತ್ತೆ.
ಸರ್, ಇನ್ನೊಂದು ವಿಚಾರ ಏನಂದ್ರೆ, ಆ ಒಂದು ಸ್ಥಳಕ್ಕೆ, ಪ್ರವಾಸಿಗರ ಸ್ಥಳಕ್ಕೆ ನೇರವಾಗಿ ಭೇಟಿ ನೀಡಿದ್ದಾರೆ ಅಂತ ಹೇಳಿದ್ರೆ ಪ್ರೀ ಪ್ಲಾನ್ಡ್ ಇತ್ತು, ಅಲ್ಲಿರೋರು ಯಾರು ಸಪೋರ್ಟ್ ಮಾಡಿದಾರ ಅನ್ನೋ ಶಂಕೆ ವ್ಯಕ್ತ ಆಗ್ತದೆ ಸರ್.
ನೋಡಿ, ಇವತ್ತು ಎಲ್ಲೋ ಒಂದು ಕಡೆ ಕಾಶ್ಮೀರಲ್ಲಿ ಇನ್ನೂ ಸಹ ಅವ್ರಿಗೆ ಸಪೋರ್ಟ್ ಮಾಡುವಂಥ ಜನ ಇದ್ದಾರೆ. ಅದರಿಂದ ಈ ಕೃತ್ಯಕ್ಕೆ ಕಾರಣ ಆಗಿರ್ಬೋದು ಅಂತಕ್ಕಂಥ ನನಗೆ ಅನುಮಾನ ಬರ್ತಾ ಇದೆ. ಆದರೆ ಇದನ್ನು 11 ವರ್ಷಗಳಿಂದ ನಿರಂತರವಾಗಿ ಒಂದೇ ಒಂದು ಇನ್ಸಿಡೆಂಟ್ ಆಗದ ರೀತಿ ಸರ್ಕಾರ ನೋಡ್ಕೊಂಡಿದೆ. ಇದು ಯಾರೋ ಅಲ್ಲಿ ಲೋಕಲ್ ಅವರ ಸಹಾಯತ ಪಡೆದು ಪೊಲೀಸ್ ಡ್ರೆಸ್ಸಲ್ಲೇ ಬಂದು ಆ ಕೃತ್ಯವನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಬಹಳ ವಿಶೇಷ ಅಂದರೆ ಈ ಬಾರಿಯ ಒಂದು ಅವರ ಒಂದು ಶೂಟಿಂಗ್ ಒಂದು ಇದನ್ನು ನೋಡಿದ್ರೆ, ಶೂಟ್ ನೋಡಿದ್ರೆ ಜಾತಿ ಕೇಳಿ ಕೇಳಿ ಶೂಟ್ ಮಾಡುವಂಥದ್ದು ಇದೆಯಲ್ಲ, ಇದನ್ನು ಇಡೀ ದೇಶದ ಜನ ಖಂಡಿಸ್ತಾರೆ ಅಂತಕ್ಕಂಥದ್ದು, ಇದನ್ನು ವಿರೋಧಿಸಲೇಬೇಕು ಒಕ್ಕರಲ್ಲಿಂದ ಅಂತಕ್ಕಂಥದ್ದನ್ನ ಮನವಿಯನ್ನು ನಾನು ಮಾಡ್ತೇನೆ ಈ ಸಂದರ್ಭದಲ್ಲಿ.
ಪಾಕಿಸ್ತಾನ ಉಗ್ರಗಾಮಿಗಳು ಇವತ್ತು ಏಡಿತನವಾಗಿ ಇವತ್ತು ಅದನ್ನ ಮಾಡೋಂಥ ಕೆಲಸಗಳು ಮಾಡಿದ್ದಾರೆ. ಜಮ್ಮು ಕಾಶ್ಮೀರ ಭಾರತದ ಸ್ವತ್ತು, ಅದು ನಮ್ಮ ಕ್ಷೀರಭಾಗ್ಯ ಇರೋಂಥ ಜಮ್ಮು ಕಾಶ್ಮೀರ. ಮೋದಿಜಿಯವರು 370 ಆ್ಯಕ್ಟ್ ಯಾವಾಗ ರದ್ದು ಮಾಡಿದ್ರು ಆವಾಗಿಂದ ಅದನ್ನು ಅವರು ಈ ರೀತಿ ಮಾಡೋಕ್ಕೆ ಅವರು ಸಂಚು ರೂಪಿಸ್ತಾ ಇದ್ದಾರೆ. ಈ ಕೈವಾಡದಲ್ಲಿ ಇವತ್ತಿನ ಕಾಂಗ್ರೆಸ್ ಸರ್ಕಾರದ್ದು, ಕಾಂಗ್ರೆಸ್ ನಾಯಕರದ್ದು ಕೈವಾಡ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಷ್ಟು ವರ್ಷ ಮಾಡದಂಥ ಕೆಲಸಗಳನ್ನ ಈ ಉಗ್ರಗಾಮಿಗಳು ಇವತ್ತು ಏಡಿ ಕೆಲಸಗಳು ಮಾಡಿದ್ದಾರೆ. ಯಾತಕ್ಕೋಸ್ಕರ ಮಾಡಿದ್ದಾರೆ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಸಮುದಾಯ ಈ ಕೃತ್ಯನ ಇವತ್ತಿನ ದಿನ ಮುಸ್ಲಿಂ ಸಮುದಾಯ ಖಂಡಿಸ್ಬೇಕಾಗತ್ತೆ. ಭಾರತ ದೇಶದಲ್ಲಿರೋಂಥ ಮುಸ್ಲಿಂ ಸಮುದಾಯದವರು ಈ ನೆಲದ ಜಲ, ನೆಲ, ಗಾಳಿನ ಕುಡ್ದಿವದಿನ ಈ ಕೃತ್ಯಕ್ಕೆ ಕಾಂಗ್ರೆಸ್ ಪಕ್ಷ ಪರೋಕ್ಷವಾಗಿ ಇವತ್ತು ಅವ್ರಿಗೆ ಉಗ್ರಗಾಮಿಗಳಿಗೆ ಇವತ್ತು ಅವರು ರಕ್ಷಣೆ ಕೊಡ್ತಾ ಇದ್ದಾರೆ, ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಅವರು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇದು ನಿಲ್ಲಿಸಬೇಕು. ಇಡೀ ಭಾರತ ದೇಶದಲ್ಲಿ ಇವತ್ತಿನ ಏನ್ ಇವತ್ತು ನಮ್ಮ ಹಿಂದೂ ಸಮಾಜದವ್ರು ಏನಿದ್ದಾರೆ, ಎಲ್ಲಾ ಜಾತಿಯವರು ಸಹ ಸೇರ್ಕೊಂಡು ಇದನ್ನ ಖಂಡಿಸ್ತಾ ಇದ್ದಾರೆ. ಯಾಕಂದ್ರೆ ಇಂಥ ಕೃತ್ಯ ಮಾಡೋಂಥ ಕೆಲಸಗಳು ಯಾವ ಗಂಡಸ್ತನ ಮಾಡೋಂಥ ಕೆಲಸಗಳಲ್ಲ. ಇದು ಪಾಕಿಸ್ತಾನದ ಒಂದು ಅಂಗಸಂಸ್ಥೆ ಮಾಡ್ತಾ ಇರೋಂಥ ಉಗ್ರಗಾಮಿ ಸಂಸ್ಥೆ ಮಾಡ್ತಾ ಇರೋದು. ಈಗ ಆಲ್ರೆಡಿ ಒಪ್ಕೊಂಡಿದ್ದಾರೆ. ಇದಕ್ಕಾಗ ಆಲ್ರೆಡಿ ಇವತ್ತು ಬೆಳಗಿನ ಇವತ್ತು ನಮ್ಮ ಸೈನಿಕರು, ಭಾರತದ ಸೈನಿಕರು ಇವತ್ತಿನ ಉತ್ತರ ಕೊಟ್ಟಿದ್ದಾರೆ. ಇಬ್ರು ಉಗ್ರಗಾಮಿಗಳನ್ನ ಇವತ್ತು ಕೆಡವಿದ್ದಾರೆ, ಕೊಂದಿದ್ದಾರೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನಮ್ಗೆ ಸಮಾಧಾನ ಆಗಿದೆ. ಆದರೆ ಇನ್ನು ಯಾವುದೇ ಕಾರಣಕ್ಕೂ ಭಾರತ ದೇಶದಲ್ಲಿ ಉಗ್ರಗಾಮಿಗಳ ಅಟ್ಟಹಾಸ ಮೆರೆಯಬಾರ್ದು. ಈ ಸಂದರ್ಭದಲ್ಲಿ ಅದಕ್ಕೆ ಭರವಸೆ ಕೊಟ್ಟಿದ್ದಾರೆ. ಮಾನ್ಯ ನಮ್ಮ ಮೋದಿಜಿ ಇರ್ಬೋದು, ನಮ್ಮ ಅಮಿತ್ ಶಾ ಜಿ ಅವರು ಇರ್ಬೋದು, ರಕ್ಷಣಾ ಸಚಿವರು ಇರ್ಬೋದು, ಎಲ್ಲರೂ ಸಹ ಕೊಟ್ಟಿದ್ದಾರೆ. ಆದರೆ ಇದಕ್ಕೆ ಎಲ್ಲ ಮೂಲ ಕಾರಣ ಪರೋಕ್ಷವಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ನಾಯಕರುಗಳು ಇವತ್ತು ಉಗ್ರಗಾಮಿಗಳಿಗೆ ಮತ್ತೊಮ್ಮೆ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹಿಂದೂ ಸಮಾಜ ಇವತ್ತು ಅರ್ಥ ಮಾಡ್ಕೋಬೇಕಾಗತ್ತೆ. ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ರೆ ನಮ್ಮ ಭಾರತದ ಕತೆ ಏನಾಗುತ್ತೆ, ಭಾರತದ ಪರಿಸ್ಥಿತಿ ಏನಾಗುತ್ತೆ, ಇದು ಶಾಂಪಲ್ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಅನಾಹುತ ಆಗೋಕ್ಕೆ ತಪ್ಪುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.